ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ದ್ವೈಪನ ಮಗ ಶುಕ ಮದುವೆ ಮಾಡಿಕೊಳ್ಳಲ್ಲ ಅಂತ ಹಠ ಮಾಡಿರ್ತಾನೆ. ಹಾಗಾಗಿ ವಟಿಕ ಏನು ಮಾಡ್ತಾಳೆ, ಸತ್ಯವತಿಯನ್ನು ಹೋಗಿ ಕೇಳ್ಕೊಳ್ತಾಳೆ, ಏನಾದರೂ ಸಹಾಯ ಮಾಡು, ಅವನು ಮದ್ ಮದುವೆ ಆಗಿ ಗೃಹಸ್ಥಾಶ್ರಮವನ್ನು ಸ್ವೀಕಾರ ಮಾಡ್ಕೊಳ್ಳೋ ಹಾಗೆ ಮಾಡು ಅಂತ ಕೇಳಿದಾಗ ಆಕೆ ಏನು ಮಾಡ್ತಾಳೆ, ದ್ವೈಪನನ್ನು ಕರೆಸೋಣ, ತಂದೆ ಹೇಳಿದ್ರೆ ಅವನು ಕೇಳ್ತಾನೆ ಅಂತ ಹೇಳಿಬಿಟ್ಟು ತನ್ನ ಮಂತ್ರಿಯಾದ ಕುಣಿಕನನ್ನು ದ್ವೈಪನನ್ನು ಕಂಡು ಇಲ್ಲಿಯ ವಿಷಯ ಹೇಳ್ಬಾ ಅಂಥೇಳಿ ಕಳಿಸ್ತಾಳೆ. ಆ ಕುಣಿಕ ಕೂಡ ಒಂದು ರಾಜನೌಕೆಯನ್ನು ತಗೊಂಡು ಹೊರಡ್ತಾನೆ. ಏಕೆಂದರೆ ಮುನಿ ಒಂದು ದೋಣಿನಲ್ಲಿ ಹೋಗಿರ್ತಾನೆ, ಹಾಗಾಗಿ ಇವನು ಕೂಡ ಒಂದು ರಾಜನೌಕೆಯನ್ನು ತಗೊಂಡು ಹೊರಡ್ತಾನೆ. ಅದಕ್ಕೆ ಹುಟ್ಟು ಹಾಕಲಿಕ್ಕೆ ಸುಮಾರು ಒಂದು ಇಪ್ಪತ್ತು ಮಂದಿ ಇರ್ತಾರೆ. ತುಂಬ ಬೇಗದಲ್ಲಿ ಮುನಿಯ ದೋಣಿಯನ್ನು ಇವನ ದೋಣಿ ಹಿಡಿಯುತ್ತೆ. ಆಗ ಮಂತ್ರಿ ಕುಣಿಕ ಆ ಮಾತೆಯ ಸಂದೇಶವನ್ನು ಹೇಳ್ತಾನೆ, ಈ ಥರ ಇದೆ, ಹಿಂಗಿದೆ ಪರಿಸ್ಥಿತಿ, ತಾಯಿ ನಿಮಗೆ ಹೇಳಿ ಬರೋಕ್ಕೆ ಹೇಳಿದ್ಲು ಅಂತ ಹೇಳಿದಾಗ ಮುನಿ ಆಯಿತು, ನಾನು ನಾಳಿದ್ರಷ್ಟೊತ್ತಿಗೆ ಗೋಧೂಳಿನಲ್ಲಿ ಇರ್ತೀನಿ, ಕೆಲವು ತಿಂಗಳ ಕೆಳಗೆ ನಾನು ಶುಕನನ್ನು ನೋಡಿದ್ದೆ, ಅಲ್ಲಿ ಸಂತೋಷವಾಗೇ ಇದ್ದಾನವನು, ಅವನ ಆಚಾರ್ಯರಾದ ಗೌತಮರು ಅವನು ಬಹಳ ಒಳ್ಳೆ ಹುಡುಗ ಅಂತೇಳಿ ಎಲ್ಲ ಹೊಗಳಿದ್ರು ಅಂತ ಕೂಡ ಹೇಳ್ತಾನೆ. ಆಗ ಕುಣಿಕ ಹೇಳ್ತಾನೆ, ಅವನ ತಾಯಿಯಾದ ಜಾಬಾಲೆಗೂ ಮತ್ತು ಪರಮಪೂಜ್ಯ ಮಾತೆಗೂ ಕೂಡ ಅವನು ಗೃಹಸ್ಥಾಶ್ರಮಿ ಆಗಲಿ ಅಂತ ತುಂಬ ಇಷ್ಟ ಇದೆ ಅಂತ ಹೇಳಿದಾಗ ಮುನಿ ನನಗೂ ಕೂಡ ಅದೇ ಅಭಿಪ್ರಾಯ ಇದೆ, ಹನ್ನೆರಡು ವರ್ಷದ ಬ್ರಹ್ಮಚರ್ಯಕ್ಕಿಂತ ಹೆಚ್ಚು ಬ್ರಹ್ಮಚರ್ಯ ಇರಬಾರ್ದು ಅಂತ ಹೇಳಿಬಿಟ್ಟು ಶುಕ ಒಳ್ಳೆ ಹುಡುಗ, ಅವನ ತಾಯಿ ಮಾತಿಗೆ ಅವನು ಯಾವತ್ತೂ ಒಪ್ಪದ ಒಪ್ಪಿಗೆ ಇಲ್ಲ ಅಂತ ಹೇಳೋದೇ ಇಲ್ಲ, ಈ ಥರ ಹೇಳ್ತಾ ಇದ್ದಾನೆ ಅಂದರೆ ಏನೋ ಬೇರೆ ಕಾರಣಗಳಿರಬೇಕು, ನಾನು ವಿಚಾರಿಸಿ ಹೇಳ್ತೀನಿ ಅಂತ ಹೇಳಿಬಿಟ್ಟು ದ್ವೈಪ ಹೇಳ್ತಾನೆ. ಇನ್ನು ಇವರ ದೋಣಿ ಬೂದಿಯ ಬಯಲು ಹತ್ತಿರಕ್ಕೆ ಬರುತ್ತೆ. ಯಥಾ ಪ್ರಕಾರ ಅಂಬಿಗರು ಆ ಬೂದಿ ಬಯಲಿನ ಹತ್ತಿರಕ್ಕೆ ಹೋಗದೆ ಅದಕ್ಕೆ ಎದುರು ದಡಕ್ಕೆ ಹೋಗಿ ಆ ಬ ಒಂದು ಬಯಲನ್ನು ದಾಟ್ಕೊಂಡು ಬಂದು ಆಮೇಲೆ ದಡದಲ್ಲಿ ನಿಲ್ಲಿಸ್ತಾರೆ. ಏಕೆಂದರೆ ಅದರ ಪಕ್ಕದಲ್ಲಿ ಹೋದರೆ ಏನೋ ವಿಪತ್ತು ಕಾದಿದೆ ಅನ್ನೋ ಒಂದು ಆತಂಕ ಮತ್ತು ನಂಬಿಕೆ ಅವರಲ್ಲಿ ಉಳ್ಕೊಂಡ್ಬಿಟ್ಟಿರುತ್ತೆ. ಗೋಧೂಳಿ ಹತ್ತಿರಕ್ಕೆ ಆಮೇಲೆ ಬರುತ್ತೆ ಆ ದೋಣಿ. ಬಂದಾಗ ಅಲ್ಲೊಂದು ಭಯಂಕರವಾದ ದೃಶ್ಯ ಕಣ್ಣಿಗೆ ಬೀಳುತ್ತೆ. ಬಿಲ್ಲು ಬಾಣ ಹಿಡ್ಕೊಂಡಿರೋ ಗಿರಿಜನರು ಕೆಲವರು ಗೋಧೂಳಿಯ ಆಶ್ರಮದ ಸುತ್ತ ನಿಂತಿರ್ತಾರೆ. ಅವ್ರ ಕೈಯಲ್ಲಿ ಈಟಿ ದೊಣ್ಣೆಗಳು ಇರುತ್ತೆ. ಆಶ್ರಮ ಸುಟ್ಟು ನೆಲಸಮ ಆಗಿರುತ್ತೆ. ಆಶ್ರಮದ ಮರಮುಟ್ಟುಗಳು ಉರಿತಾ ಇರುತ್ತವೆ ಬೆಂಕಿಯಲ್ಲಿ. ಹಲವಾರು ಪ್ರಾಣಿಗಳು ಸುಟ್ಟು ಕರಕಾಗಿರುತ್ತೆ. ಆ ಗಿರಿಜನರು ಹೊಗೆ ಆಡ್ತಿದ್ದ ಆ ಪ್ರಾಣಿಯ ಕರಕು ಬೂದಿಗಳನ್ನು ಕೆದಕಿ ಅಲ್ಲಿದ್ದ ಮಾಂಸವನ್ನು ತಗೊಳ್ತಾ ಇರ್ತಾರೆ. ಆದರೆ ಅಲ್ಲಿ ಆಶ್ರಮವಾಸಿಗಳು ಯಾರೂ ಕೂಡ ಇರೋದಿಲ್ಲ.
ಈ ದ್ವೈಪನ ದೋಣಿಯ ಮುಖ್ಯ ಅಂಬಿಗನ ಹೆಸರು ಕುರುವಿ ಅಂತ ಹೇಳಿಬಿಟ್ಟು ಅವನು ದ್ವೈಪನನ್ನು ಹತ್ತಿಸ್ಕೊಂಡು ದೋಣಿ ನಡೆಸಿ ಎಷ್ಟೋ ಸಲ ಅಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾನೆ. ಅವನಿಗೆ ಈ ದ್ವೈಪನನ್ನು ಕಂಡ್ರೆ ಬಹಳ ಭಕ್ತಿ ಇರುತ್ತೆ. ಅವನು ಹೇಳ್ತಾನೆ, ಬಾಲಮುನಿ, ಇಲ್ಲೇನೋ ವಿಚಿತ್ರವಾದದ್ದು ನಡೆದಿದೆ ಅಂತ ಕಾಣುತ್ತೆ. ಎಂಟು ಹತ್ತು ದಿನದ ಕೆಳಗಡೆ ನಾನು ಇದೇ ಮಾರ್ಗದಲ್ಲಿ ಹೋದೆ. ಆಗ ಆಶ್ರಮ ಎಂದಿನಂತೆ ಹೊಳಿತಾ ಇತ್ತು, ತುಂಬ ಚೆನ್ನಾಗಿತ್ತು. ಆಚಾರ್ಯ ಗೌತಮರು ನನ್ನನ್ನು ಊಟಕ್ಕೂ ಕೂಡ ಕರೆದಿದ್ದರು. ನಾನಲ್ಲಿ ಊಟ ಮಾಡ್ಕೊಂಡು ಅನಂತರ ನನ್ನ ಪ್ರಯಾಣವನ್ನು ಮುಂದುವರಿಸಿದ್ದೆ. ಬಹುಶಃ ಇದು ಮೋಸಾನ ಕೆಲಸ ಇರಬಹುದು, ಅವನು ನಮಗೀಗ ಹೊಸ ಮುಖಂಡ ಅಂಥೇಳಿ ಹೇಳ್ತಾನೆ. ಆಗ ಗುರುಗಳು ಕೇಳ್ತಾರೆ, ಹಳೆ ಮುಖಂಡ ಪ್ರೋಪ್ಪ ಅವನು ಹೊಟ್ಟೋದ್ನ, ಅವನು ಸತ್ತೋದ್ನ, ಮೋಸ ನನ್ನ ಮುಖಂಡ ಅಂತ ಯಾವಾಗ ಪಟ್ಟ ಕಟ್ಟಿದ್ರು ಅಂತ ಕೇಳಿದಾಗ ಈ ಕುರುವಿ ಹೇಳ್ತಾನೆ, ಆಶ್ರಮವನ್ನು ಬಿಟ್ಟು ಹೊರಡಬೇಕಾದ್ರೆ ನಮಗೆ ಈ ಅನರ್ಥದ ಸುದ್ದಿ ಗೊತ್ತಾಯಿತು. ತಂದೆಗೂ ಮಗನಿಗೂ ಚೆನ್ನಾಗಿರಲಿಲ್ವಂತೆ. ಆ ಮೋಸಾಗೆ ಆಶ್ರಮದ ಮೇಲೆ ತುಂಬ ದ್ವೇಷ ಇತ್ತು. ಆದರೆ ಇವನು ಅಲ್ಲಿಯ ಗಿರಿಜನರ ಮುಖಂಡ ಆಗಿರೋದ್ರಿಂದ ಅವನನ್ನು ಒಲಿಸ್ಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಆಚಾರ್ಯ ಗೌತಮರು ನಂಬಿದರು. ಆದರೆ ಮೋಸ ಅಂತ ಮನುಷ್ಯರನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಗೌತಮರಿಗೆ ಸಾಧ್ಯವೇ ಆಗಲಿಲ್ಲ. ಅವನೊಬ್ಬ ಮೋಸಗಾರ ಅಂತ ಕುರುವಿ ಹೇಳ್ತಾನೆ. ಆಗ ಗುರುಗಳು ಹೇಳ್ತಾರೆ, ಆಶ್ರಮದ ಸಂಗಡ ಈ ಮೋಸನಿಗೆ ಯಾಕೆ ಜಗಳ ಗೊತ್ತಾಗ್ತಾ ಇಲ್ಲ. ಆಶ್ರಮದ ಈ ಬಣದ ಜನರು ಬದುಕು ಉತ್ತಮ ಆಗಿದೆ, ಹಿಂಸೆ ಕಡಿಮೆ ಆಗಿದೆ, ಹೆಣ್ಮಕ್ಳು ಕೂಡ ಸುಖವಾಗಿದ್ದಾರಲ್ಲ ಅಂತ ಹೇಳಿದಾಗ ಆ ಕುರುವಿ ಹೇಳ್ತಾನೆ, ಈ ಗುಂಪಿಗೂ ಮತ್ತು ಆಶ್ರಮವಾಸಿಗಳಿಗೆ ತಮ್ಮ ಹೆಣ್ಣುಮಕ್ಕಳನ್ನು ಕೊಟ್ಟು ಮದುವೆ ಮಾಡಬೇಕು ಅನ್ನೋ ಗುಂಪಿಗೂ ವೈರ ಶುರುವಾಗಿದೆ. ಆದರೆ ಗೌತಮರ ಹೆಂಡತಿಯಾದ ಶರ್ಮಿಯ ಸ್ಫೂರ್ತಿ ಪಡೆದು ಕೆಲವು ಗಿರಿಜನ ಯುವತಿಯರು ಆಶ್ರಮವಾಸಿಗಳನ್ನು ಮದುವೆ ಮಾಡ್ಕೊಳ್ಳೋಕ್ಕೆ ಇಷ್ಟಪಟ್ಟರು. ಹಾಗಾಗಿ ಈ ಮೋಸನಿಗೆ ಬಹಳ ಸಿಟ್ಟು ಬಂದಿದೆ, ನಮ್ಮ ಹೆಣ್ಣು ಮಕ್ಕಳನ್ನು ಇವರು ಕರ್ಕೊಂಡು ಹೋಗ್ತಾರೆ ಅಂಥೇಳ್ಬಿಟ್ಟು ಒಂದು ರೀತಿಯ ಅಸಹನೆ ಇದೆ. ಹಾಗಾಗಿ ಅವನು ಆಚಾರ್ಯ ಗೌತಮ ಮತ್ತು ಇತರ ಆಶ್ರಮವಾಸಿಗಳನ್ನು ಕೊಂದೇ ಬಿಟ್ಟಿದ್ದಾನೋ ಏನೋ ಗೊತ್ತಿಲ್ಲ. ಅವನ ಸ್ವಭಾವ ಬಹಳ ಒರಟಾದದ್ದು. ಹಾಗಾಗಿ ನೀವು ಅಲ್ಲಿ ಹೋಗಬೇಡಿ ಅಂಥೇಳ್ಬಿಟ್ಟು ಕುರುವಿ ದ್ವೈಪನಿಗೆ ಹೇಳ್ತಾನೆ. ಆಗ ದ್ವೈಪರು ಹೇಳ್ತಾರೆ, ಇಲ್ಲ ಕುಣಿಕ, ಆಶ್ರಮವಾಸಿಗಳ ಗತಿ ಏನಾಯಿತು ಅಂತ ನಾನು ತಿಳ್ಕೋಬೇಕು. ನಿನಗೂ ಗೊತ್ತಿರಬಹುದಲ್ಲ, ನಾನು ಚಿಕ್ಕವನಿದ್ದಾಗ ಆಚಾರ್ಯ ಗೌತಮರು ಮತ್ತು ತಾಯಿ ಶರ್ಮಿ ನನ್ನನ್ನು ಬೆಳೆಸಿದ್ದು. ಏಕೆಂದರೆ ನನ್ನ ತಂದೆ ಪರಾಶರ ಮುನಿ ಇವರಿಗೆ ನನ್ನನ್ನು ಒಪ್ಪಿಸಿದ್ರು. ನನ್ನ ಉಪನಯನ ಮಾಡಿದವರು ಕೂಡ ಇವರೇನೆ, ಅವರೇ ನನಗೆ ತಾಯಿ ತಂದೆ ಇದ್ದ ಹಾಗೆ. ಜೊತೆಗೆ ಈಗ ನನ್ನ ಮಗ ಶುಕ ಕೂಡ ಇಲ್ಲೇ ಇದ್ದಾನೆ, ಹಾಗಾಗಿ ನಾನು ಅಲ್ಲಿಗೆ ಹೋಗಲೇಬೇಕು ಅಂತೇಳಿ ಹೇಳ್ತಾನೆ. ಆಗ ಕುರುವಿ ಹೇಳ್ತಾನೆ, ಆಶ್ರಮಕ್ಕೆ ಬೆಂಕಿ ಹಚ್ಚೋಕ್ಕೆ ಮೊದಲು ಆಶ್ರಮವಾಸಿಗಳನ್ನು ಮೋಸ ಕೊಂದಿದ್ರು ಕೊಂದಿರಬಹುದು ಅಂತ ಹೇಳಿಬಿಟ್ಟು. ಆಗ ಮುನಿಗೆ ಆತಂಕ ಆಗುತ್ತೆ, ತಾಯಿ ಶರ್ಮಿ ಗತಿ ಏನಾಗಿದೆಯೋ ಏನೋ ಅಂತ ಹೇಳಿಬಿಟ್ಟು ಅವರು ಅಂದ್ಕೊಳ್ತಾರೆ.
ಆಗ ಕೃವಿ ಹೇಳ್ತಾನೆ, ಬಹುಶಃ ಅವರನ್ನು ಗಿರಿಜನರ ಒಂದು ಪ್ರಧಾನ ಕೇಂದ್ರಕ್ಕೆ ಕರ್ಕೊಂಡು ಹೋಗಿರಬಹುದು ಅಥವಾ ಬೂದಿಯ ಬಯಲಿಗೆ ಅವರು ಹೆದರ್ಕೊಂಡು ಓಡಿ ಹೋಗಿದ್ರು ಹೋಗಿರಬಹುದು ಅಂತ ಹೇಳಿಬಿಟ್ಟು. ಆಗ ದ್ವೈಪ ಹೇಳ್ತಾನೆ, ಕುಣಿಕ, ನನ್ನ ಶಿಷ್ಯರಿಗೆ ನಿನ್ನ ಹಡಗಿನಲ್ಲಿ ಜಾಗ ಕೊಟ್ಟಿರು, ಈ ಕೃವಿ ಮೋಸನ ಬಣಕ್ಕೆ ಸೇರಿರೋನು, ಆದರೆ ಅವನಿಗೂ ಅವನ ಮಕ್ಕಳಿಗೂ ನಮ್ಮಲ್ಲಿ ಭಕ್ತಿ ಶ್ರದ್ಧೆ ಇದೆ, ಹಾಗಾಗಿ ನಮ್ಮನ್ನು ಅವರು ಆ ಕಡೆ ದಡಕ್ಕೆ ಕರ್ಕೊಂಡು ಹೋಗ್ತಾರೆ ಅಂಥೇಳಿ ಹೇಳ್ತಾರೆ. ನೀವು ಒಬ್ಬರೇ ಹೋಗಬೇಕಾ, ಒಂದಿಬ್ಬರು ಬಿಲ್ಲುಗಾರರನ್ನು ಕೂಡ ನಿಮ್ಮ ಜೊತೆ ಕರ್ಕೊಂಡು ಹೋಗಿ ಅಂತ ಕುಣಿಕ ಹೇಳ್ತಾನೆ. ಬೇಡ ಬೇಡ, ಎಲ್ಲರನ್ನೂ ಜೊತೆ ಕರ್ಕೊಂಡು ಹೋದರೆ ಪ್ರತಿಯೊಬ್ಬರು ಕುತ್ತಿಗೆನೂ ಅವನು ಕೊಯ್ದರೂ ಕೊಯ್ಬಹುದು ಅಂಥೇಳ್ಬಿಟ್ಟು ಮುನಿ ಹೇಳ್ತಾನೆ. ಆಗ ಕುಣಿಕ ಹೇಳ್ತಾನೆ, ನಮಗೆಲ್ಲರಿಗೂ ನಿಮ್ಮ ಜೀವ ಅಮೂಲ್ಯವಾದದ್ದು, ನೀವು ಒಬ್ಬರೇ ಹೋಗ್ತಾ ಇದ್ದೀರಲ್ಲ ಅಂತ ತನ್ನ ಆತಂಕವನ್ನು ಹೇಳ್ಕೊಳ್ತಾನೆ. ಆಗ ಇವರು ಹೇಳ್ತಾರೆ ಗುರುಗಳು, ಇನ್ನು ನನ್ನ ಕಾರ್ಯದ ಅಥವಾ ನನ್ನ ಅವಶ್ಯಕತೆ ಇಲ್ಲ ಅಂತ ಭಗವಂತ ನಿರ್ಧಾರ ಮಾಡಿದ್ದಿದ್ರೆ ಮೋಸ ಕೈಯಲ್ಲಿ ನಾನು ಸಾಯಬೇಕಾಗತ್ತೆ, ಸಾಯ್ತೀನಿ ಬಿಡು, ಅದಕ್ಕೆ ಯಾಕೆ ಚಿಂತೆ ಮಾಡಬೇಕು ಅಂಥೇಳಿ ಕೇಳ್ತಾನೆ. ವಿಧಿ ಇಲ್ಲದೆ ಕುಣಿಕ ಒಪ್ಕೊಳ್ಳಬೇಕಾಗತ್ತೆ, ಒಬ್ಬರನ್ನೇ ಕಳಿಸ್ಲೇಬೇಕು ಮುನಿಗಳನ್ನು ಅಂತ ಹೇಳಿಬಿಟ್ಟು ಒಪ್ಕೊಳ್ಳೇಬೇಕಾಗತ್ತೆ. ದ್ವೈಪರ ಶಿಷ್ಯರನ್ನು ರಾಜನೌಕೆಗೆ ಬದಲಾಯಿಸ್ಕೊಳ್ತಾರೆ. ಆಮೇಲೆ ಅದಕ್ಕೆ ಲಂಗರು ಹಾಕ್ತಾರೆ. ಲಂಗರು ಹಾಕಿದ ನಂತರ ಆ ಹಡಗು ಮುಂದಕ್ಕೆ ಸಾಗೋ ಹಾಗಿಲ್ಲ, ಅದು ಅಲ್ಲೇ ನಿಂತ್ಕೊಂಡಿರುತ್ತೆ. ಅಂದರೆ ಮುಂದೆ ಇವರು ಬಂದಾಗ ಇವರನ್ನು ಕರ್ಕೊಂಡು ಹಸ್ತಿನಾವತಿಗೆ ಹೋಗಲಿಕ್ಕೋಸ್ಕರ ಅದು ಸಿದ್ಧವಾಗಿ ಅಲ್ಲೇ ಅವರನ್ನು ಕಾಯ್ಕೊಂಡು ನಿಂತ್ಕೊಳ್ಳುತ್ತೆ. ಇನ್ನು ಆ ಕೃವಿಯ ದೋಣಿ ಗೋಧೂಳಿಯ ಕಡೆಗೆ ಬರುತ್ತೆ. ಆಗ ಅಲ್ಲಿದ್ದಂತಹ ಗಿರಿಜನರಲ್ಲಿ ಒಂದು ರೀತಿಯ ಸಂಚಲನ ಶುರು ಆಗುತ್ತೆ. ಕೆಲವರು ದೋಣಿ ಕಡೆ ಬೆರಳು ಮಾಡಿ ತೋರಿಸ್ತಾರೆ, ಒಂದಿಬ್ಬರು ಮೋಸನನ್ನು ಕರ್ಕೊಂಡು ಬರೋಕ್ಕೂ ಕೂಡ ಹೋಗ್ತಾರೆ. ಆಗ ಅಲ್ಲಿ ಆ ಹೊಸ ಮುಖಂಡ ಬರ್ತಾನೆ. ಬಂದವನು ಈ ಒಂದು ದೋಣಿಯನ್ನು ದಿಟ್ಟಿಸಿ ನೋಡ್ತಾನೆ. ಮುನಿ ಬಂದಿರೋದನ್ನು ಅವನಿಗೆ ಅರ್ಥ ಆಗುತ್ತೆ. ಆ ಮೋಸಾಗೆ ಅವನಿಗೆ ಇವ್ರ ಮೇಲೆ ಬಹಳ ಸಿಟ್ಟಿರುತ್ತೆ. ದೋಣಿ ನೆಲವನ್ನು ತಲುಪಿದ ಮೇಲೆ ಆ ಕೃವಿ ಮತ್ತು ಅವನ ಮಕ್ಕಳು ವಿಚಿತ್ರವಾಗಿ ಕೂಗ್ಕೊಂಡು ಮಂಡಿ ಊರಿ ಆ ಮೋಸನಿಗೆ ನಮಸ್ಕಾರ ಮಾಡ್ತಾರೆ. ಅಂದರೆ ಅದು ಅವರ ಪದ್ಧತಿ, ಅಲ್ಲಿಯ ಮುಖಂಡ ಅವನು ಅಂತ ಹೇಳಿಬಿಟ್ಟು ಅವನಿಗೆ ಪ್ರಣಾಮಗಳನ್ನು ಮಾಡ್ತಾರೆ. ಸರಿ, ಈ ಮೋಸ ಅನ್ನೋನು ಕುಳ್ಳಕ್ಕಿರ್ತಾನೆ, ಕಪ್ಪು ಬಣ್ಣಕ್ಕಿರ್ತಾನೆ, ಜೊತೆಗೆ ಕಣ್ಣಿಗೆ ಕೆಂಪು ಬಣ್ಣವನ್ನು ಕೂಡ ಹಚ್ಕೊಂಡಿರ್ತಾನೆ, ಕಿವಿಯಿಂದ ಒಂದು ಹಿತ್ತಾಳೆಯ ಉಂಗುರ ನೇತಾಡ್ತಿರುತ್ತೆ, ತಲೆ ಮೇಲೆ ಅವನು ಮುಖಂಡ ಅಂತ ಸಾರಲಿಕ್ಕೆ ಒಂದು ಎಮ್ಮೆಯ ಕೊಂಬನ್ನು ಸಿಕ್ಕಿಸ್ಕೊಂಡಿರ್ತಾನೆ. ಅವನು ಆ ಬಣಕ್ಕೆ ಮುಖಂಡ, ಮಹಿಷಾಸುರನ ಪ್ರತಿನಿಧಿ ಅನ್ನೋದಕ್ಕೆ ಅದು ಗುರುತಾಗಿರುತ್ತೆ. ಇನ್ನು ದ್ವೈಪ ದೋಣಿಯಿಂದ ನೀರಿಗೆ ಇಳಿತಾನೆ, ಮೊಣಕಾಲ್ವರೆಗೂ ನೀರಿರುತ್ತೆ, ಇದ್ದಲ್ಲೇ ಇರಬೇಕು, ಮುಂದೆ ಬರ್ಕೂಡ್ದು ಅಂತ ಹೇಳ್ಬಿಟ್ಟು ಮೋಸ ಸನ್ನೆ ಮಾಡ್ತಾನೆ. ಆಗ ನಿನಗೆ ನನ್ನ ಆಶೀರ್ವಾದ ಅಂತ ಹೇಳಿಬಿಟ್ಟು ಆಶೀರ್ವಾದ ಮಾಡಲಿಕ್ಕೆ ಅಂದ್ಬಿಟ್ಟು ದ್ವೈಪ ಕೈ ಚಾಚ್ತಾನೆ. ಆಗ ಮುಖಂಡನಿಗೆ ಸಿಟ್ಟು ಬರುತ್ತೆ, ನೀನು ಯಾರು ನನಗೆ ಆಶೀರ್ವಾದ ಮಾಡೋಕ್ಕೆ, ಯಾಕೆ ಮಾಡ್ತಾ ಇದೀಯ ನನಗೆ ಅಂತ ಕೂಡ ಕೇಳ್ತಾನೆ.
ಆಗ ದ್ವೈಪ ಹೇಳ್ತಾನೆ, ನಾನು ಸುಮಾರು ಐದು ವರ್ಷದ ಹುಡುಗ ಆಗಿದ್ದಾಗಿಂದ ನಿನ್ನ ತಂದೆಗೆ ನನ್ನ ಕಂಡ್ರೆ ಬಹಳ ವಿಶ್ವಾಸ ಇತ್ತು. ಕೆಲವು ತಿಂಗಳ ಕೆಳಗಡೆ ನಾನು ಗೋಧೂಳಿಗೆ ಬಂದಾಗ ಅವರನ್ನು ಭೇಟಿ ಮಾಡಿದ್ದೆ ಅಂಥೇಳಿ ದ್ವೈಪ ಹೇಳ್ತಾನೆ. ಆಗ ಮೋಸ ಹೇಳ್ತಾನೆ, ಅದೆಲ್ಲ ಬೇಡ, ನೀನು ಯಾರು ಅಂತ ಕೇಳಿದಾಗ ವಾತ್ಸಲ್ಯದ ಮುಗುಳ್ನಗೆಯನ್ನು ಬೀರಿ ದ್ವೈಪ ಹೇಳ್ತಾನೆ, ಪಂಗುಮುನಿ ಹೆಸರು ಕೇಳಿದೆಯಲ್ವ ನೀನು ಅಂತ ಹೇಳಿಬಿಟ್ಟು. ಓ, ಆ ತೋಳುಗಳು ಕೊಂದ್ವಲ್ಲ ಕುಂಟು ಮುನಿ ಅವನ, ನಿನಗೂ ಅವನಿಗೂ ಏನು ಸಂಬಂಧ ಅಂತ ಮೋಸ ಕೇಳ್ತಾನೆ. ನಾನು ಪಂಗು ಮುನಿಯ ಮಗ, ಜೊತೆಗೆ ಇಲ್ಲಿದ್ರಲ್ಲ ಆಚಾರ್ಯ ಗೌತಮ ಅವರಿಗೆ ಶಿಷ್ಯ ಆಗಬೇಕು ನಾನು. ಈ ಆಶ್ರಮದಲ್ಲಿ ನಾನು ಬಹಳ ವರ್ಷ ಇದ್ದೆ, ಆಗಾಗ ಇವಾಗಲೂ ಕೂಡ ಬಂದು ಹೋಗಿ ಮಾಡ್ತಾ ಇರ್ತೀನಿ ಅಂಥೇಳಿ ಹೇಳ್ತಾನೆ. ಇದೇನೋ ಬಹಳ ವಿನೋದ ಅನ್ನೋ ಹಾಗೆ ಅವನು ಗಹಗಹಿಸಿ ನಗುತ್ತಾನೆ. ನೀನು ಕುಂಟ ಮುನಿ ಮಗ ಆದ್ರೇನು, ಕಾಲಿದ್ದವನ ಮಗ ಆದ್ರೇನು, ನನಗೇನು ಏನು ವ್ಯತ್ಯಾಸ ಇಲ್ಲ. ನೀನು ನದಿ ಮೇಲೆ ಬರ್ಕೂಡ್ದು, ಅಂದರೆ ನದಿ ಬಿಟ್ಟು ದಡಕ್ಕೆ ನೀನು ಬರ್ಕೂಡ್ದು, ಬಂದರೆ ನನ್ನ ಬಾಣದಿಂದ ನಿನ್ನನ್ನು ಆಹುತಿ ತಗೊಳ್ತೀನಿ, ಇಲ್ಲಿಗೆ ಯಾಕೆ ಬಂದೆ ನೀನು ಅಂಥೇಳಿ ಕೇಳ್ತಾನೆ. ಯಾಕೆ ಅಂದರೆ ಇದು ನನ್ನ ತವರು, ಆಚಾರ್ಯ ಗೌತಮರು ನನ್ನ ಗುರುಗಳು, ಅವ್ರಿಗೆ ನಾನು ಮಗ ಇದ್ದ ಹಾಗೆ, ಎಲ್ಲಿದ್ದಾರೆ ಅವರು, ಅವ್ರಿಗೆ ನಾನು ನಮಸ್ಕಾರಗಳನ್ನು ಮಾಡಬೇಕು ಅಂತ ಮುನಿ ನಗ್ ನಗುತ್ತಾನೆ ಹೇಳ್ತಾರೆ. ಮೋಸ ಬಹಳ ಗಟ್ಟಿಯಾಗಿ ನಗುತ್ತಾನೆ, ಅವನ ನಗುವಿನಲ್ಲಿ ತಿರಸ್ಕಾರ ಇರುತ್ತೆ. ಅಲ್ಲಿ ಇದ್ದ ಒಂದು ಬೂದಿ ರಾಶಿಯನ್ನು ತೋರಿಸ್ತಾನೆ, ಇನ್ನು ಉರಿತಿದ್ದ ಕೆಂಡವನ್ನು ಕೂಡ ತೋರಿಸ್ತಾನೆ. ನೋಡು, ಆ ಬೂದಿನಲ್ಲಿ ಅವನಿರ್ತಾನೆ, ಹೋಗಿ ಹುಡುಕೋ ಅಂಥೇಳಿ ಒಂಥರ ಅಸಡ್ಡೆಯಿಂದ ಹೇಳ್ತಾನೆ. ಉಳಿದವರೆಲ್ಲಿ ಅಂತ ದ್ವೈಪ ಕೇಳ್ತಾನೆ. ನನಗೇನು ಗೊತ್ತು ಅಂತ ಹೇಳ್ತಾನೆ ಮೋಸ. ನೀನು ಆಶ್ರಮವನ್ನು ಸುಟ್ಟಾಕಿದ್ಯಾ ಅಂತ ಮುನಿ ಕೇಳ್ತಾರೆ. ಹೌದು ಸುಟ್ಟೆ, ನಿನಗೆ ಯಾಕೆ ಅದೆಲ್ಲ, ನೀನೀಗ ದೋಣಿಗೆ ಹೋಗು, ಮತ್ತೆ ನಿನ್ನ ಮುಖವನ್ನು ನನಗೆ ತೋರಿಸ್ಕೂಡ್ದು ನೀನು ಅಂತ ಮೋಸ ಕೂಗ್ತಾನೆ. ಆಗ ದ್ವೈಪ ಕೇಳ್ತಾನೆ, ನಿನಗೆ ಯಾಕೆ ನಮ್ಮಂತಹ ಆಶ್ರಮವಾಸಿಗಳ ಮೇಲೆ ಸಿಟ್ಟು? ಹೋದ ವರ್ಷ ನಾನು ಇಲ್ಲಿಗೆ ಬಂದಿದ್ದಾಗ ಆಚಾರ್ಯ ಗೌತಮರು ಮತ್ತು ನಿನ್ನ ತಂದೆಯವರು ಕೂಡ ಬಹಳ ಸ್ನೇಹವಾಗಿದ್ರಲ್ಲ ಅಂತ ಕೇಳ್ತಾರೆ. ಆಗ ಮೋಸ ಹೇಳ್ತಾನೆ, ನೋಡು, ನಾನೇ ನಮ್ಮಪ್ಪ ಅಲ್ಲ, ನಮ್ಮಪ್ಪ ಏನು ಮಾಡಿದ್ರು ನಾನು ಅದೇ ಥರ ಮಾಡಬೇಕು, ಹಾಗೆ ನಡ್ಕೋಬೇಕು ಅಂತ ನೀನೇನು ಯೋಚನೆ ಮಾಡೋದು ಬೇಕಿಲ್ಲ. ಆದರೆ ನಮ್ಮಪ್ಪ ಮಾಡಿದ ಹಾಗೇ ನೀವು ನಮ್ಮ ಮಹಿಷಾಸುರನ ಬಣದ ಯುವತಿಯರನ್ನು ಬಲೆಗೆ ಹಾಕ್ಕೊಳ್ಳೋಕ್ಕೆ ನಾನು ಬಿಡೋದಿಲ್ಲ, ನಮ್ಮ ಹೆಣ್ಮಕ್ಳನ್ನು ನಿಮ್ಗೆ ಯಾರಿಗೂ ನಾವು ಕೊಡೋದಿಲ್ಲ ಅಂತೇಳಿ ಹೇಳ್ತಾನೆ. ಆಗ ದ್ವೈಪ ಹೇಳ್ತಾನೆ, ಆಚಾರ್ಯ ಗೌತಮರ ಹೆಂಡತಿ ಶರ್ಮಿ ನನಗೆ ತಾಯಿ ಸಮಾನ, ಆಕೆ ಕೂಡ ನಿಮ್ಮ ಬಣದವರೇನೆ, ಬಹಳ ಸಂತೋಷವಾಗಿದ್ದರು, ತಮ್ಮ ಹತ್ತಿರಕ್ಕೆ ಬಂದವ್ರನ್ನೆಲ್ಲರನ್ನೂ ಪ್ರೀತಿಸ್ತಿದ್ರು, ಆಶ್ರಮದ ಗಂಡಸರೆಲ್ರಿಗೂ ಕೂಡ ಆಕೆನ ಕಂಡ್ರೆ ಬಹಳ ಗೌರವ ಇದೆ. ಇನ್ನು ಧರ್ಮಕ್ಷೇತ್ರದಲ್ಲಿ ಹದಿನೇಳು ದಿನ ವಾಜಪೇಯ ಮಾಡಿದ್ವಲ್ಲ, ಆಗ ಕೂಡ ರಾಜರಿಗೆ ಬಂದಿದ್ದ ಶ್ರೋತ್ರಿಯರಿಗೆ ಎಲ್ಲರಿಗೂ ಕೂಡ ಆಕೆನೇ ಆತಿಥ್ಯ ಕೊಟ್ಟಿದ್ದು ಅಂತ ಮುನಿ ಹೇಳ್ತಾನೆ. ಒಂದೊಂದು ಹೆಜ್ಜೆ ಮುಂದಕ್ಕೆ ಬರ್ತಾ ಇರ್ತಾನೆ. ಆಗ ಮೋಸ ಕೂಗ್ತಾನೆ, ನೋಡು, ಇದ್ದಲ್ಲೇ ಇರಬೇಕು ನೀನು, ನನ್ನ ಹತ್ತಿರಕ್ಕೆ ಬರಬೇಡ ನೀನು, ಆ ಶರ್ಮಿ ಮಾತನ್ನು ಹೇಳಬೇಡ, ಅವಳು ಬಹಳ ದುಷ್ಟಳವಳು, ಮಹಿಷ ದೇವತೆಯ ಜನಕ್ಕೆ ಅವಳು ಕಡು ವೈರಿಯಾಗಿದ್ದಾಳೆ, ನಮ್ಮ ತರುಣಿಯರನ್ನು ಆಶ್ರಮಕ್ಕೆ ಕರ್ಕೊಂಡು ಹೋಗಿ ಅಲ್ಲಿದ್ದ ಆಶ್ರಮವಾಸಿಗಳಿಗೆ ಅವಳು ಮದುವೆ ಮಾಡಿಸ್ತಿದ್ಲು ಅಂತ ಅವನು ಕೂಗ್ತಾನೆ. ಆಗ ಮುನಿ ಕೇಳ್ತಾನೆ, ಏನು ತಪ್ಪಾಗಿದೆ? ಆಶ್ರಮವಾಸಿಗಳನ್ನು ಮದುವೆ ಆದ ಹೆಣ್ಮಕ್ಳೆಲ್ಲರೂ ಸುಖವಾಗಿದ್ದಾರಲ್ವಾ ಅಂಥೇಳಿ ಮುನಿ ಕೇಳ್ತಾನೆ. ಸುಖನ? ವಿಷ ತುಂಬಿಕೊಂಡಿದ್ದಾರೆ ಅವರು, ನಮ್ಮ ಹಳ್ಳಿಗೆ ಬರ್ತಾರೆ, ನಮ್ಮ ಹೆಂಗಸರಿಗೆ ಅವಿಧೇಯತೆಯನ್ನು, ನಮ್ಮ ನಡವಳಿಕೆಯನ್ನು ದ್ವೇಷ ಮಾಡೋವಂಥದ್ದು ಇಂಥದ್ದೆಲ್ಲ ಹೇಳ್ಕೊಟ್ಟು ಹೋಗ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಮೋಸ ಹೇಳ್ತಾನೆ. ಅಂದರೆ ನಿನಗೆ ಆಶ್ರಮದ ಆ ವಿಧೇಯ ಹೆಂಗಸರು ಇಷ್ಟ ಇಲ್ಲದೇ ಇದ್ದರೆ ನಾನು ಅವರನ್ನೆಲ್ಲ ಕರ್ಕೊಂಡು ಹೋಗ್ಬಿಡ್ತೀನಿ ಬಿಡು ಅಂತ ಹೇಳ್ಬಿಟ್ಟು ದ್ವೈಪ ಹೇಳ್ತಾನೆ. ಅಂದರೆ ಹೇಗಾದರೂ ಮಾಡಿ ಆ ಆಶ್ರಮದ ಹೆಣ್ಣು ಮಕ್ಕಳನ್ನು ಕಾಪಾಡಬೇಕು ಅಂತ ದ್ವೈಪ ನಿರ್ಧಾರ ಮಾಡ್ಕೋತಾನೆ. ಆಗ ಮೋಸ ಹೇಳ್ತಾನೆ, ಇಲ್ಲ, ಆ ಹೆಣ್ಮಕ್ಳನ್ನೆಲ್ಲ ಕ್ರೂರವಾಗಿ ಶಿಕ್ಷೆ ಮಾಡಬೇಕು, ಅದನ್ನು ನೋಡಿ ಮತ್ತೆ ಬೇರೆ ಯಾವ ಹೆಂಗಸರು ಕೂಡ ಶಾಸ್ತ್ರಕ್ಕೆ ವಿರುದ್ಧವಾಗಿ ಹೋಗಿ ನಿಮ್ಮ ಆಶ್ರಮವಾಸಿಗಳನ್ನು ಮದುವೆ ಮಾಡ್ಕೋಬಾರ್ದು, ನೀನು ಹೋಗು ಈಗ ಅಂತ ಮತ್ತೆ ಕೂಗ್ತಾನೆ. ಆಗ ಅಲ್ಲಿದ್ದ ಜನರಲ್ಲಿ ಕೃಪ ಅನ್ನೋನೊಬ್ಬ ಇರ್ತಾನೆ. ಅವನು ವಯಸ್ಸಾದವನು. ಅವನು ಯಾರು ಅಂದರೆ ಈ ಗೌತಮರ ಪತ್ನಿ ಶರ್ಮಿಗೆ ತಂದೆ, ಅಂದರೆ ಗೌತಮರಿಗೆ ಮಾವ ಆಗಬೇಕು. ಅವನು ಕೂಡ ಗಿರಿಜನ. ಅವನು ದ್ವೈಪಾಯನರ ಬಗ್ಗೆ ಅವನಿಗೆ ಚೆನ್ನಾಗಿ ಗೊತ್ತಿರುತ್ತೆ, ಆದರೆ ಅವನು ಅದನ್ನು ತೋರಿಸ್ಕೊಳ್ಳೋದಿಲ್ಲ, ದ್ವೈಪರ ಕಡೆಗೆ ನೋಡೋದೂ ಇಲ್ಲ. ಮೋಸನ ಹತ್ತಿರಕ್ಕೆ ಬಂದು ಮಂಡಿ ಊರಿ ನೆಲಕ್ಕೆ ತಲೆ ತಾಗಿಸಿ ಉಚಿತ ರೀತಿಯಲ್ಲಿ ಗೌರವವನ್ನು ತೋರಿಸ್ತಾನೆ ಮೋಸಾಗೆ. ಆಮೇಲೆ ಮೋಸನ ಜೊತೆಗೆ ಏನೋ ಪಿಸು ಪಿಸು ಮಾತಾಡ್ತಾನೆ. ಕೃಪಾ ಪಕ್ಕಕ್ಕೆ ಹೋದ ಮೇಲೆ ಮೋಸ ಮತ್ತು ದ್ವೈಪರ ಕಡೆಗೆ ತಿರುಗ್ತಾನೆ, ಹೇಳ್ತಾನೆ, ಪೂಜ್ಯ ಹಿರಿಯ ನಮ್ಮ ಮಾವ ನೀನು, ಅಂದರೆ ಈ ನಮ್ಮ ಮಾವ ಏನು ಹೇಳಿದ್ರು ಅಂದರೆ ನೀನು ಹೇಳಿದ್ದೆಲ್ಲ ನಿಜ ಅಂತ ಹೇಳ್ತಾ ಇದ್ದಾನೆ. ಪ್ರತಿ ವರ್ಷ ನೀನು ಇಲ್ಲಿಗೆ ಬರ್ತಿದ್ಯಂತೆ, ಪಂಗು ಮುನಿಯ ಕಳೆ ಬರವನ್ನು ಇಲ್ಲಿಗೆ ತೊಗೊಂಬಂದು ಚಿತೆ ಮೇಲಿಟ್ಟು ಬೆಂಕಿ ಹಚ್ಚಿದೆಯಂತೆ, ಇನ್ನು ನನ್ನ ತಂದೆಗೂ ನಿನ್ನಲ್ಲಿ ಬಹಳ ಪ್ರೀತಿಯಂತೆ, ನಮ್ಮ ಬಣದವ್ರ ಊಟಕ್ಕೂ ಕೂಡ ನಿನ್ನನ್ನು ಕರೀತಿದ್ರಂತೆ ಅಂತೇಳೆಲ್ಲ ಹೇಳ್ತಾನೆ. ಹೌದು, ಎಲ್ಲನೂ ನಿಜಾನೇ, ಹಾಗಾಗಿ ನೀನು ನಮಗೆ ಸ್ನೇಹ ತೋರು ಅಂತ ನಾನು ಕೇಳ್ತಾ ಇದ್ದೀನಿ ಅಂತ ದ್ವೈಪ ಹೇಳ್ತಾನೆ. ಮತ್ತು ಕೃಪನ ಜೊತೆಗೆ ಮೋಸ ಏನೋ ಪಿಸು ಪಿಸು ಮಾತಾಡ್ತಾನೆ. ಆನಂತರ ಹೇಳ್ತಾನೆ, ಆಶ್ರಮದ ಜನ ನಿನ್ನನ್ನು ದೇವರ ಹಾಗೆ ಪೂಜೆ ಮಾಡ್ತಾರಂತಲ್ಲ, ನಮ್ಮ ಮಾವ ಕೃಪಾ ಹೇಳ್ತಾ ಇದ್ದಾನೆ, ಹಾಗಾಗಿ ನೀನು ನಮ್ಮ ಮಹಿಷಾಸುರನನ್ನು ಪೂಜೆ ಮಾಡು, ಬಾ ಮೇಲ್ ಬಾ ಅಂತ ಇವಾಗ ಕರೀತಾನೆ. ಆ ನಂತರ ತನ್ನನ್ನು ಕರ್ಕೊಂಡು ಬಂದಂತಹ ಅಂಬಿಕಾ ಕೃವಿಯ ಕಡೆಗೆ ತಿರುಗಿಬಿಟ್ಟು ಈ ದ್ವೈಪ ಹೇಳ್ತಾನೆ, ಅಂದರೆ ಮೋಸನ್ಗೆ ಹೇಳ್ತಾನೆ, ಸ್ವಲ್ಪ ಅವ್ರಿಗೆ ತಿನ್ನಲಿಕ್ಕೆ ಏನಾದರೂ ಕೊಡಿ ಅಂತೇಳ್ಬಿಟ್ಟು ಹೇಳಿ, ನೀವು ಇಲ್ಲಿಂದ ಮುಂದಕ್ಕೆ ಹೋಗಿ ನಿಮ್ಮ ಪ್ರಯಾಣವನ್ನು ಮುಂದುವರಿಸಿ ಅಂತೇಳಿ ಹೇಳಿದಾಗ ಕೃವಿ ಅವನ ಪಾದಕ್ಕೆ ನಮಸ್ಕಾರ ಮಾಡ್ತಾನೆ. ಆಮೇಲೆ ದ್ವೈಪ ಮುಖಂಡನ ಹತ್ತಿರಕ್ಕೆ ಹೋಗ್ತಾನೆ. ನನ್ನ ಗುರುವಿನ ದೇಹವನ್ನು, ಅಂದರೆ ಆಚಾರ್ಯ ಗೌತಮರ ದೇಹವನ್ನು ನನಗೆ ಕೊಡ್ತೀಯಾ? ಅವ್ರಿಗೆ ನಾನು ತಕ್ಕ ಉತ್ತರ ಕ್ರಿಯೆಗಳನ್ನು ಮಾಡಬೇಕು, ಏಕೆಂದರೆ ಅವರು ನನ್ನ ತಂದೆ ಸಮಾನರು ಅಂತ ಹೇಳ್ತಾನೆ. ಅಂದರೆ ಅವನ ಹೆಣವನ್ನು ಕಾದಿರಿಸ್ಬೇಕಿತ್ತ ನಾನು, ಆದರೆ ಸ್ವಲ್ಪ ಭಾಗ ಇಲ್ಲಿದೆ ನೋಡು ಅಂತ ಹೇಳ್ಬಿಟ್ಟು ಗಟ್ಟಿಯಾಗಿ ನಕ್ಕೊಂಡು ತನ್ನ ಹೊಟ್ಟೆಯನ್ನು ತಟ್ಕೊಳ್ತಾನೆ. ಅಂದರೆ ಅವನನ್ನು ಕೊಂದು ತಿಂದು ಬಿಟ್ಟಿರ್ತಾನೆ. ಅವನ ಮೂಳೆಗಳನ್ನು ಕೂಡ ನದಿಗೆ ಎಸೆದಿದ್ದು ಆಗೋಗಿದೆ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಅಂದರೆ ನಿಮ್ಮಪ್ಪ ನರಮಾಂಸ ತಿನ್ನೋದಕ್ಕೆ ವಿರುದ್ಧ ಅಂತ ತಿಳ್ಕೊಂಡಿದ್ರು, ನೀನು ನೋಡಿದ್ರೆ ಈ ಥರ ಮಾಡಿದೀಯಲ್ಲ ಅಂತ ದ್ವೈಪ ಹೇಳಿದಾಗ ಆ ಗರ್ವಪೂರ್ಣವಾಗಿ ನಗುತ್ತಾನೆ ಮುಖಂಡ. ಹಾಗೆಲ್ಲ ನಮ್ಮ ತಂದೆನ ಜ್ಞಾಪಿಸ್ಬೇಡ ನೀನು, ಅವನು ಬಹಳ ದ್ರೋಹಿ, ಅವನು ಆಶ್ರಮಕ್ಕೆ ಸ್ನೇಹ ತೋರಿಸಿ ಅವನು ದ್ರೋಹಿಯಾಗಿದ್ದಾನೆ, ನಮ್ಮ ಗಿರಿಜನರ ಒಂದು ಸಂಪ್ರದಾಯಕ್ಕೆ ದ್ರೋಹ ಬಗೆದಿದ್ದಾನೆ, ಅವನು ನಮ್ಮ ದೊರೆಯಾದ ಮಹಿಷಾಸುರನಿಗೆ ಎರಡು ಬಗೆದಿದ್ದಾನೆ. ನೀನಾಗಲಿ ಅಥವಾ ಆಚಾರ್ಯ ಗೌತಮರೇ ಆಗಲಿ ಊಟಕ್ಕೆ ಬಂದರೆ ಊಟದ ಸಮಾರಾಧನೆಯಲ್ಲಿ ನರಮಾಂಸವನ್ನು ಕೊಡಕೂಡ್ದು ಅಂತ ಕಟ್ಟು ಮಾಡಿದ್ದ. ಆದರೆ ನಾನು ಹೇಳ್ತೀನಿ ಎಲ್ಲರೂ ತಿನ್ನಬೇಕು, ಏಕೆಂದರೆ ಮನುಷ್ಯರ ಮಾಂಸವನ್ನು ತಿಂದ್ರೇ ಅವನ ಶಕ್ತಿ ಕೂಡ ನಮಗೆ ಬರುತ್ತೆ. ಈಗ ನೀನು ನನ್ನ ಅತಿಥಿಯಾಗಿದೆಯಾ, ನಿನಗೂ ಕೂಡ ನಾನು ನರಮಾಂಸವನ್ನು ತಿನ್ನಿಸ್ತೀನಿ ಅಂತೇಳಿ ಹೇಳ್ತಾನೆ. ಆಗ ದ್ವೈಪ ನಗುತ್ತಾನೆ, ಆಯಿತು ಪ್ರಯತ್ನ ಮಾಡಿ ನೋಡು ಅಂತೇಳಿ ಹೇಳ್ತಾನೆ. ಆನಂತರ ತಾಯಿ ಅಂದರೆ ಶರ್ಮಿ ಎಲ್ಲಿದ್ದಾಳೆ, ಇತರ ಹೆಂಗಸರೆಲ್ಲ ಎಲ್ಲಿದ್ದಾರೆ ಅಂತ ಕೇಳಿದಾಗ, ಶರ್ಮಿನ ಅವಳು ನಮ್ಮ ಬಣದ ಇತರ ಹೆಂಗಸರು ಇರೋ ಕಡೆಯೇ ಇದ್ದಾಳೆ, ಸುಖವಾಗಿದ್ದಾಳೆ, ಆದರೆ ಅವರನ್ನು ಮತ್ತೆ ನೋಡೋ ಆಸೆಯನ್ನು ನೀನು ಮಾಡಬೇಡ. ಆ ಶರ್ಮಿ ಈ ನಮ್ಮ ಮಾವನ ಮಗಳ ಆಗದೇ ಇದ್ದಿದ್ದರೆ ಅವಳನ್ನು ನೂರು ತುಂಡಾಗಿ ಕತ್ತರಿಸಿ ಹಾಕ್ತಿದ್ದೆ, ಇಷ್ಟೆಲ್ಲ ತೊಂದರೆಗಳಿಗೆ ಅವಳೇ ಕಾರಣ ಅಂದ್ಬಿಟ್ಟು ಮೋಸ ದರ್ಪದಿಂದ ತನ್ನ ಕೊಂಬುಗಳನ್ನು ತಿರುಗಿಸ್ಕೊಂಡು ಹೇಳ್ತಾನೆ. ತನ್ನ ಅನುಚರರ ಜೊತೆಗೆ ಮೋಸ ಏನು ಮಾಡ್ತಾನೆ, ಈ ದ್ವೈಪನನ್ನು ಕರ್ಕೊಂಡು ತನ್ನ ಮುಖ್ಯ ಒಂದು ಬಿಡಾರದ ಕಡೆಗೆ ಹೊರಡ್ತಾನೆ. ಅವನು ತಪ್ಪಿಸ್ಕೊಳ್ಳದೆ ಇರಲಿ, ಅಂದರೆ ಈ ಮುನಿ ತಪ್ಪಿಸ್ಕೊಂಡು ಹೋಗದೆ ಇರಲಿ ಅಂತ ಅವನು ಸುತ್ತನೂ ಕೂಡ ತನ್ನ ಬಣದ ಕಾವಲುಗಾರರನ್ನು ಸುತ್ತುವರಿಸಿ ಕರ್ಕೊಂಡು ಬರ್ತಾ ಇರ್ತಾರೆ. ಇವನು ಯಾವ ರೀತಿಯಲ್ಲೂ ಅಲ್ಲಾಡದೆ ಅವ್ರ ಜೊತೆ ಹೋಗಲೇಬೇಕಾಗತ್ತೆ. ಸುಮಾರು ಮಧ್ಯಾಹ್ನದ ಹೊತ್ತಿಗೆ ಅವರು ಆ ಬಣದ ಕೇಂದ್ರಕ್ಕೆ ಬರ್ತಾರೆ. ಆಗ ಮೋಸ ದ್ವೈಪರ ಕಡೆಗೆ ತಿರುಗಿ ಹೇಳ್ತಾನೆ, ನೀನು ಮುಂದೆ ನಡೆಯೋದನ್ನೆಲ್ಲ ಹೇಳ್ತೀಯಂತೆ, ರೋಗಗಳನ್ನು ಸಂಕಟಗಳನ್ನು ನಿವಾರಣೆ ಮಾಡ್ತೀಯಂತಲ್ಲ ಅಂತೇಳಿ ಕೇಳ್ತಾನೆ. ನಿನಗೆ ವೇದದಲ್ಲಿ ನಂಬಿಕೆ ಇದ್ದರೆ ನಾನು ಅದನ್ನು ಮಾಡಬಲ್ಲೆ ಅಂತ ದ್ವೈಪ ಹೇಳ್ತಾರೆ. ವೇದನ ಏನು ಹಂಗಂದರೆ ಅಂತ ಕೂಡ ಆ ಮೋಸ ಕೇಳ್ತಾನೆ. ಆಗ ದ್ವೈಪ ಹೇಳ್ತಾನೆ, ನೀನು ಕೊಂದಿಯಲ್ಲ ಆಚಾರ್ಯ ಗೌತಮರನ್ನು, ಅಂಥ ಶ್ರೇಷ್ಠ ಶ್ರೋತ್ರಿಯರ ಬಾಯಲ್ಲಿ ಆ ವೇದ ಇರುತ್ತೆ ಅಂತ ಹೇಳಿದಾಗ, ನಿನ್ನ ಬಾಯಲ್ಲೂ ಇದೆಯಾ ಅದು ಅಂತ ಅಣಗಿಸು ಒಂಥರ ಕೇಳ್ತಾನೆ. ಇರಬೇಕು ಅಂತ ಮುನಿ ಹೇಳಿದಾಗ, ಎಲ್ಲಿ ನಾನು ಕೇಳಬೇಕಲ್ಲ ಅಂತ ಹೇಳ್ತಾನೆ. ನೀನು ಪರಿಶುದ್ಧನಾಗಬೇಕು, ಈ ಕೊಲೆಗಡುತನ ಕೊಲೆಗಡುಕತನದ ಹುಚ್ಚು ನಿನ್ನ ಹತ್ರ ಹೋಗ್ಬಿಟ್ರೆ ಆವಾಗ ನಿನ್ನ ಕೈಲಿ ವೇದವನ್ನು ಕೇಳೋಕ್ಕೆ ಸಾಧ್ಯ ಅಂತ ಮುನಿ ಮುಗುಳ್ನಗ್ತಾನೆ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.